ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಸಮಸ್ತ Guru Marga ವಾಹಿನಿ ವೀಕ್ಷಕರಿಗೆ Shivanand Joshi ನಮಸ್ಕಾರಗಳು. ವೀಕ್ಷಕರೇ, ಇವತ್ತಿನ ದಿನ ಜನವರಿ ಮಾಸದ ಭವಿಷ್ಯ 2025ರ ವರ್ಷ ವರ್ಷದ ಪ್ರಾರಂಭ ದಿನ ಮತ್ತು ಈ ಯುಗಾದಿಯ ಅಂದರೆ ಇದು ಅಮಾವಾಸ್ಯೆಯ ದಿನ ಅಂತ ಹೇಳ್ತೀವಿ. ಅಮಾವಾಸ್ಯೆ ದಿನವೇ ಹೊಸ ವರ್ಷದ ಪ್ರವೇಶ ಆಗ್ತಾ ಇದೆ. ಇಂಥ ಒಂದು ಸಂದರ್ಭದಲ್ಲಿ ಅಮಾವಾಸ್ಯೆ ಹೇಗಿರುತ್ತೆ ಮತ್ತು ವೃಷಭ ರಾಶಿಯವರಿಗೆ ಈ ಅಮಾವಾಸ್ಯೆಯಿಂದ ಮುಂದಿನ ಅಮಾವಾಸ್ಯೆವರೆಗೂ ಹೇಗಿರುತ್ತೆ ಅನ್ನುವಂಥದ್ರ ಬಗ್ಗೆ ನಿಮ್ಗೆ ಕ್ಲಿಯರಾಗಿ ತಿಳಿಸುವಂಥ ಪ್ರಯತ್ನ. ಈ ವೃಷಭ ರಾಶಿಯವರು ಹೇಗಿರ್ತಾರೆ ಅಂತ ಹೇಳಿದರೆ, ಸಮಾಜ ಸೇವಾ ಭಾವ, ಎಲ್ಲರಿಗೂ ಒಳ್ಳೆಯದಾಗಲಿ ಅನ್ನುವಂಥ ಒಂದು ಭಾವನೆ. ಅದರ ಜೊತೆಗೆ ತಾವು ನಷ್ಟವನ್ನು ಅನುಭವಿಸ್ಕೊಂಡು ಮಾಡುವಂಥವರಲ್ಲ. ಅರ್ಥಾರ್ಥ ಅವ್ರಿಗೇನು ಬೇಕು ಅದು ತಗೊಂಡು ಪಡ್ಕೊಂಡು ಅದಾದ ನಂತರ ಮತ್ತೊಬ್ಬರಿಗೆ ಒಳ್ಳೆಯದನ್ನು ಕೂಡ ಬಯಸ್ತಾರೆ. ಇಂಥ ವೃಷಭ ರಾಶಿಯವರು ಮಾತಾ ಪಿತಾ ಬಂಧು ಭಗಿನಿ ಅಥವಾ ಕುಟುಂಬದ ಹಿರಿಯರಲ್ಲಿ ಬಹಳಷ್ಟು ಆಸಕ್ತಿ ಮತ್ತು ಪ್ರೀತಿ ಉಳ್ಳವರಾಗಿರ್ತಾರೆ. ಅಂಥವರ ಜವಾಬ್ದಾರಿಗಳನ್ನು ಹೊತ್ತು ನಡೆಸುವಂಥವರಾಗ್ತಾರೆ. ಯಾಕೆಂದರೆ ಸ್ಥಿರ ರಾಶಿ ಅಂತ ಹೇಳ್ತೀವಿ. ಈ ಸ್ಥಿರ ರಾಶಿಯಲ್ಲಿ ಹುಟ್ಟಿದವರು ಧನಾತ್ಮಕವಾದಂಥ ಭಾವನೆಗಳನ್ನೇ ಹೊಂದಿರ್ತಾರೆ. ಇನ್ನೊಬ್ಬರಿಗೆ ಒಳ್ಳೆಯದಾಗಲಿ ಅಂತ ಬಯಸುವ ಸ್ವಭಾವದ ಜೊತೆಗೆ ತಾವು ಕೂಡ ಐಷಾರಾಮಾಗಿ ಇರಬೇಕು ಅಂತ ಬಯಸುವಂಥದ್ದು ತಪ್ಪೇನಿಲ್ಲ. ಯಾಕೆಂದರೆ ಇವೆಲ್ಲವೂ ಕೂಡ ಮನುಷ್ಯನ ಗುಣ. ಆದರೆ ಈ ರಾಶಿಯವರಿಗೆ ಈ ಮಾಸದಲ್ಲಿ ಹೇಗಿರುತ್ತೆ ಅಂದರೆ, ಈ ಗುರು ಅಂತಕ್ಕಂಥದ್ದು ಜನ್ಮಕ್ಕೆ ಬಂದುಬಿಟ್ಟಿದ್ದಾನೆ. ಅಲ್ಲಿ ಈ ಯಾವತ್ತಿನ ದಿವಸದಲ್ಲಿ ಅಂದರೆ ಯಾವತ್ತು ಜನವರಿ 1 ತಾರೀಕು ಇರುತ್ತೋ ಆ ಜನವರಿ 1 ತಾರೀಕಿನ ದಿವಸದಲ್ಲಿ ಅವಯೋಗಿ ಆದಂಥ ಗುರು ಅಂತ ಹೇಳ್ತೀವಿ. ಅಲ್ಲಿ ಅವಯೋಗಿ ಆದಂಥ ಗುರು ಯಾಕೆ ಅವಯೋಗಿ ಅಂತ ಹೇಳಿದರೆ, ಆ ವೃಶ್ಚಿಕ ಲಗ್ನದಲ್ಲಿ ಅವತ್ತಿನ ದಿನ ಉದಯ ಆಗಿರುತ್ತೆ. ಆ ವೃಶ್ಚಿಕ ಲಗ್ನ 5:30 ಗಂಟೆಗೆ ಬೆಳಗ್ಗೆ ವೃಶ್ಚಿಕ ಲಗ್ನದಲ್ಲಿ ಉದಯ ಆಗಿ ಸಮಸಪ್ತಮದಲ್ಲಿ ಗುರು ಇರುವಾಗ, ಅದು ಶುಕ್ರನ ಮನೆಯಲ್ಲಿ ಇರುವಾಗ ಏನಾಗ್ಬಿಡುತ್ತೆ, ಆ ಶುಕ್ರ 180 ಡಿಗ್ರಿಯಲ್ಲಿ ಅವಯೋಗಿ ಆಗ್ತಾನೆ. ಈ ಅವಯೋಗತ್ವವನ್ನು ಹೊಂದಿದಂಥ ಗುರು ಆ ಕ್ಷೇತ್ರದಲ್ಲಿ ಅವತ್ತಿನ ದಿನ ಅಶುಭವಾದಂಥ ವಾತಾವರಣದಿಂದ ಕೂಡಿರುತ್ತೆ. ಯಾಕೋ ಏನು ವರ್ಷ ವರ್ಷ ಚೆನ್ನಾಗಿಲ್ಲಪ್ಪ ಅಂತ ಗೊಣಗ್ತಾ ಇರ್ತೀರಾ ಅಂತ ಹೇಳ್ಬೋದು. ಅಸಮಾಧಾನ ಇರುತ್ತೆ, ಮನೆಯಲ್ಲಿ ಸ್ವಲ್ಪ ಕಲಹ, ಯಾವುದೋ ಒಂದು ರೀತಿಯ ಕಲಹಗಳಲ್ಲಿ ತೊಂದರೆಗಳನ್ನು ಅನುಭವಿಸುವಂಥ. ಯಾಕೆಂದರೆ ಮಾಂದಿ ಇದ್ದಾನೆ, ಸಡನ್ಲಿ ಯಾರೋ ಒಬ್ಬರು ನಿಮ್ಮ ಮನೆಯನ್ನು ಹೊಕ್ಕಿಬಿಡ್ತಾರೆ ಅಥವಾ ತೊಂದರೆ ಮಾಡಿಬಿಡ್ತಾರೆ. ಯಾರೋ ಹೇಳಿಕೆ ಮಾತು ಕೇಳಿ ಮನೆಯಲ್ಲಿ ಕಲಹ ಆಗುತ್ತೆ. ಅಮಾವಾಸ್ಯೆ ದಿವಸ ತುಂಬ ಜಾಗ್ರತೆ ಇರಬೇಕು. 1ನೇ ತಾರೀಕು, 1 ತಾರೀಕಿನಿಂದ 5 ತಾರೀಕುವರೆಗೂ ಇದ್ರ ಎಫೆಕ್ಟ್ ಇರುತ್ತೆ. ಯಾಕಂದರೆ ಪಂಚಮಿ ತಿಥಿವರೆಗೂ, ಪ್ರತಿಪದೆಯಿಂದ ಪಂಚಮಿವರೆಗೂ ವಿಶೇಷವಾಗಿ ತೊಂದರೆಗಳು ಬರುತ್ತೆ ಇಂಥ ಒಂದು ಕಾಲ. ಹಾಗೆ ಮೂರನೇ ಮನೆಯಲ್ಲಿ ಕುಜ ಇದ್ದಾನೆ, ಬಂಧುಗಳಿಂದ ಸ್ವಲ್ಪ ಕ್ರೋಧ, ವಿಘ್ನ, ಕಲಹ ಅಂತಕ್ಕಂಥದ್ದು ಬರುತ್ತೆ. ಯಾಕಂದರೆ ಆ ಕುಜ ಮೂರನೇ ಮನೆಗೆ ಬಂದು ಸ್ವಕ್ಷೇತ್ರ ಕುಜನ ಕಾರಕತ್ವದ ಮನೆ ಆಗಿದ್ದರೂ ಸಹ ಅದರ ನೀಚನಾಗಿದ್ದಾನೆ.
ಇಂಥ ಒಂದು ಕಾರಣದಿಂದ ಈ ತಿಂಗಳ ಪ್ರಥಮ ಅದನ್ನು ಅಂದರೆ 10 ದಿವಸದವರೆಗೂ ಸರಿಸುಮಾರು 10 ತಾರೀಕಿನವರೆಗೂ ಈ ಕುಜನ ಎಫೆಕ್ಟ್ ತುಂಬ ಬೀಳುತ್ತೆ. ಇಂಥ ಒಂದು ಕಾರಣದಿಂದಾಗಿ ನಿಮಗೆ ಧನಾತ್ಮಕವಾದ ಬದಲಾವಣೆ ಆಗುವಂಥದ್ದು ಬಹಳ ಕಡಿಮೆ. ಕಲಹ, ವಿರಸ, ವಿಘ್ನ ಮತ್ತು ಕಲಹ ಅಂದರೆ ಬೇರೆ ಬೇರೆ ರೀತಿಯಲ್ಲಿ ಕೈ ಕೈ ಮಿಲಾಯಿಸುವಂಥ ಕಲಹಗಳು ನಡೀಬೋದು ಬಂಧು ವರ್ಗದಲ್ಲಿ. ಇದನ್ನು ಕೂಡ ಸ್ವಲ್ಪ ಭಾಳ ಗಮನಿಸಬೇಕಾಗತ್ತೆ ತಾವು. ಪಂಚಮದಲ್ಲಿ ಕೇತು ಇದ್ದಾನೆ. ಚಿಕ್ಕ ಮಕ್ಕಳಿದ್ದರೆ ಸ್ವಲ್ಪ ಆರೋಗ್ಯ ಕೆಟ್ಟು ಹೋಗುತ್ತೆ. ಚಿಕ್ಕ ಮಕ್ಕಳಿಗೆ ಬಾಲಾರಿಷ್ಟ ದೋಷಗಳು ಅನುಭವಿಸುವಂಥ ಯೋಗ ವೃಷಭ ರಾಶಿಯವರಿಗೆ. ಅವರದೇ ಸ್ವಂತ ಮಕ್ಕಳು 5ನೇ ಮನೆಯಲ್ಲಿ ಕೇತು ಇರೋದರಿಂದ ಚಿಕ್ಕ ಮಕ್ಕಳಿಗೆ ಸ್ವಲ್ಪ ಆರೋಗ್ಯದ ಬಾಧೆಗಳನ್ನತಕ್ಕಂಥದ್ದು ಕಾಣುತ್ತೆ. ಆ ಆರೋಗ್ಯದ ಬಾಧೆ ಆಗಿದ್ದರೂ ಸಹ ದೈವತ್ವದ ಕಳೆ ಅನ್ನುವಂಥದ್ದು ಇರುತ್ತೆ. ಯಾಕಂದರೆ ವಿದ್ಯಾ ಎಜುಕೇಷನ್ ಮಾಡ್ತಕ್ಕಂಥ ಮಕ್ಕಳಿಗೆ ಕೇತು ತುಂಬ ಒಳ್ಳೇದು ಮಾಡ್ತಾನೆ. ಆದರೆ ಯಾರು 1, 1.5 ವರ್ಷ, 2 ವರ್ಷದ ಒಳಗಡೆ ಮಕ್ಕಳು ಇರ್ತಾರೋ ಅವರಿಗೆ ಆರೋಗ್ಯದಲ್ಲಿ ಬಾಧೆಯನ್ನು ಕಾಣುತ್ತೆ. ಅದು ಯಾವುದು 6ರಿಂದ 10, 11 ಅಥವಾ ಅವ್ರು ಡಿಗ್ರಿ ಮಾಡ್ತಕ್ಕಂಥ ಮಕ್ಕಳಿರ್ತಾರೋ ಖಂಡಿತ ಅವರಲ್ಲಿ ಶಿಕ್ಷಣದಲ್ಲಿ ಕೊರತೆಯನ್ನು ಬರೋದಿಲ್ಲ. ಅವರಲ್ಲಿ ಒಂದು ಹೊಸ ವಸಂತವನ್ನು ಕಾಣ್ತಕ್ಕಂಥ ಯೋಗ ಖಂಡಿತವಾಗಿದೆ ವೃಷಭ ರಾಶಿಯವರಿಗೆ. ಹಾಗೆ ಸಪ್ತಮದಲ್ಲಿ ಬುಧ ಇದ್ದಾನೆ. ಅಲ್ಲಿ ಏನಾಗುತ್ತೆ, ಸಪ್ತಮದಲ್ಲಿ ಬುಧ ಅಂದರೆ ಸಂಘಾತಿ, ನಿಮ್ಮ ಸಂಘಾತಿ, ನಿಮ್ಮ ಪತ್ನಿ, ನಿಮ್ಮ ಜೊತೆಗಾರ್ತಿ, ನಿಮ್ಮ ಜೀವನದಲ್ಲಿ ಪಾರ್ಟ್ನರ್ ಅಂತ ಹೇಳ್ಬೋದು. ಎಲ್ಲ ಸುಖ ದುಃಖದಲ್ಲಿ ಭಾಗವಹಿಸುವಂಥ ಪತ್ನಿ, ಅವರ ಸಲಹೆ, ಪತಿ ಆಗಬಹುದು, ಪತ್ನಿ ಆಗಬಹುದು. ನೀವು ಅವರ ಸಲಹೆಯನ್ನು ಮೀರುವಂಥ ಸಂದರ್ಭ ಬರಬಹುದು, ಅದನ್ನು ಮೀರಬೇಡಿ ಅಂತ ಹೇಳ್ಬೋದು. ಯಾಕಂದರೆ ಸಕಾಲಕ್ಕೆ ನಿಮಗೆ ಒಳ್ಳೆಯ ಸಮಯವನ್ನು ಸಲಹೆಯನ್ನು ಕೊಡ್ತಾರೆ. ಆದರೆ ನಿಮ್ಮಲ್ಲಿರ್ತಕ್ಕಂಥ ಅಹಂಭಾವ, ನೀವು ಅವ್ರ ಮಾತನ್ನು ತಿರಸ್ಕರಿಸುವಂಥ ಸಂದರ್ಭ ಬರಬಹುದು. ಅದಕ್ಕೆ ಅವಕಾಶ ಕೊಡದೇನೆ ನಿಮ್ಮ ಸಂಗಾತಿ ನಿಮ್ಮ ಬದುಕನ್ನು ಅಥವಾ ಬದುಕಿನಲ್ಲಿ ಒಂದು ಯಾವುದೋ ಒಂದು ಸಲಹೆಯನ್ನು ಕೊಡ್ತಾರೆ ಅಂದರೆ ಖಂಡಿತ ಅದನ್ನು ಸ್ವೀಕರಿಸುವಂಥ ಪ್ರಯತ್ನ ಮಾಡಿ ವೃಷಭ ರಾಶಿಯವರು. ಈ ಮಾಸದ ಸಂಕ್ರಾಂತಿಯ ಸಂದರ್ಭಗಳಲ್ಲಿ ಕೂಡ ದೂರದ ಪ್ರವಾಸ ಬಹಳ ವರ್ಜ ಮಾಡ್ಕೋಬೇಕು. ಕಾರಣ ನಿಮಗೆ ಅಷ್ಟಮದಲ್ಲಿ ಸೂರ್ಯ ಹೋಗ್ತಾ ಇದ್ದಾನೆ. ಅಷ್ಟಮದಲ್ಲಿ ಸೂರ್ಯ ಹೋಗೋದ್ರಿಂದ ದೂರದ ಪ್ರವಾಸದಲ್ಲಿ ಕೊರತೆಗಳಾಗುವಂಥದ್ದು, ಅವತ್ತಿನ ಅಮಾವಾಸ್ಯೆ ಚಂದ್ರ ಅನ್ನುವಂಥದ್ದು ಕೂಡ ಇರುತ್ತೆ. ಇದು ನಿಮಗೆ ಎಲ್ಲೋ ಒಂದು ಕಡೆ ಮನಸ್ಸು ಕೆಡುತ್ತೆ, ಎಲ್ಲೋ ಒಂದು ಕಡೆ ದೂರ ಹೋಗಬೇಕು ಅನಿಸುತ್ತೆ, ಯಾರ ಜೊತೆನೂ ನೀವು ತುಂಬ ಒಂದು ಜೋಶಲ್ಲಿರ್ತೀರ. ಆದರೆ ಸೂರ್ಯ ಆಘಾತ ಮನೋವಾಂಛನೆಗಳನ್ನು ಮಾಡ್ತಕ್ಕ ಮನಸ್ಸಿನ ಮೇಲೆ ತೊಂದರೆ ಕೊಡ್ಬೋದು, ಅಂದರೆ ಇಲ್ಲ ದೇಹದ ಮೇಲೆ ಕೊಡ್ಬೋದು. ಆದರೆ ದೇಹದ ಮೇಲೆ ಪೆಟ್ಟು ಆದರೂ ಕೂಡ ಅದು ನೇರವಾಗಿ ತಲೆಗಾಗುತ್ತೆ. ಸೂರ್ಯ ಮಸ್ತಕಕಾರಕ ಅಂತ ಹೇಳ್ತೀವಿ, ಮಸ್ತಕಕ್ಕಾಗತ್ತೆ. ಇಂಥ ಒಂದು ಸ್ಥಿತಿಯಲ್ಲಿ ಬುದ್ಧಿ, ಮಸ್ತಕ ಅಂದರೆ ತಲೆ ಅಥವಾ ಮನಸ್ಸು ಎರಡರಲ್ಲಿ ಒಂದು ಕೆಡುವಂಥ ಸೂಚನೆ ಇದೆ. ಹೋಗಲಿಲ್ಲ ಅಂದರೆ ಸ್ವಲ್ಪ ಹೊತ್ತು ಮನಸ್ಸು ಕೆಡುತ್ತೆ. ಆದರೆ ಮನಸ್ಸು ಕೆಡ್ತು ಅಂತ ಮಾತ್ರಕ್ಕೆ ನಿಮಗೆ ತೊಂದರೆ ಏನಾಗಲ್ಲ, ಸ್ವಲ್ಪ ಹೊತ್ತಾದ ನಂತರ ಮತ್ತೆ ಸುಧಾರಿಸ್ಕೋಬಹುದು. ಆದರೆ ತಲೆಗೆ ಪೆಟ್ಟು ಬಿದ್ದು ಗಾಯ ಆದರೆ ಅದನ್ನು ಸುಧಾರಿಸೋದು ತುಂಬ ಕಷ್ಟ ಆಗುತ್ತೆ. ಇದು ನಿಮ್ಮ ನಿಮ್ಮ ದಶಾಭುಕ್ತಿ ಮೇಲೆ ಕೂಡ ಡಿಪೆಂಡ್ ಇರುತ್ತೆ. ನಿಮ್ಮ ದಶಾಭುಕ್ತಿ ಚೆನ್ನಾಗಿತ್ತು, ಈ ಘಟನೆಯಿಂದ ಮುಕ್ತರಾಗ್ತೀರಿ. ಒಂದು ವೇಳೆ ಸೂರ್ಯ ಅಲ್ಲಿ ಕ್ರೂರನಾಗಿದ್ದು ಸೂರ್ಯ 64ನೇ ಡಿಗ್ರಿಯಲ್ಲಿ ಏನಾದರೂ ನಿಮಗಿದ್ದೆ ಬಿಂದುಗಳಲ್ಲಿದ್ದರೆ ಖಂಡಿತವಾಗಿ ಮೃತ್ಯುಯೋಗ ಅನ್ನುವಂಥದ್ದು ಕೂಡ ಹೇಳ್ತೀವಿ.
ಅದು ತುಂಬ ಜಾಗೃತಿ ವಹಿಸ್ಕೋಬೇಕು, ಎಲ್ರಿಗೂ ಅನ್ವಯಿಸೋದಿಲ್ಲ. ತುಂಬ ಜಾಗೃತಿ ವಹಿಸಿ ವೃಷಭ ರಾಶಿಯವರು ಈ ಮಾಸದಲ್ಲಿ ಸ್ವಲ್ಪ ಆದಷ್ಟು ನಿಮಗೆ ಸೂರ್ಯನ ನಮಸ್ಕಾರವನ್ನು ಮಾಡುವಂಥ ಪ್ರಯತ್ನ ಮಾಡಿ. ಸೂರ್ಯ ನಮಸ್ಕಾರ, ಅದರ ಜೊತೆಯಲ್ಲಿ ನೀವು ವೈಷ್ಣವರಾಗಿದ್ದರೆ ಭಾಗವತ ಗ್ರಂಥದ ಅಷ್ಟಮ ಸ್ಕಂದ ಅನ್ನುವಂಥದ್ದನ್ನು ಅಭ್ಯಾಸ ಮಾಡಿದರೆ ಅಥವಾ ಅದನ್ನು ನೀವು ಪಾರಾಯಣ ಮಾಡಿದರೆ ಈ ಮಾಸದಲ್ಲಿ ತುಂಬ ಒಳ್ಳೆಯದು. ಹಾಗೆ ಸಂಕ್ರಾಂತಿ ದಿನಗಳಲ್ಲಿ ನೀವು ಪಿತೃಗಳಿಗೆ ಶಾಂತಿಯನ್ನು ಮಾಡಿಸಿ, ಪಿತೃಗಳಿಗೆ ಪಿಂಡ ಕಾರ್ಯವನ್ನು ಮಾಡಿಸಿ, ಇದರಿಂದ ಕೂಡ ಪಿತೃಗಳು ಶಾಂತಿಗಳಾಗ್ತಾರೆ. ಪಿತೃ ಕಾರ್ಯವನ್ನು ಸಂಕ್ರಾಂತಿ ದಿವಸ ಮಾಡೋದ್ರಿಂದ ಮತ್ತು ಅವರು ಉತ್ತಮವಾದಂಥ ಅವರ ಆಶೀರ್ವಾದ ಬಲ ಕೂಡ ನಿಮಗೆ ಖಂಡಿತವಾಗಿ ಸಿಗುತ್ತೆ ಅಂತ ಹೇಳ್ತಾ ವೃಷಭ ರಾಶಿಯ ಭವಿಷ್ಯವನ್ನು ಸಂಪೂರ್ಣಗೊಳಿಸ್ತಾ ಇದ್ದೀನಿ. ನಮಸ್ಕಾರ.